ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನಂತ್ರ ಈಗ ಹಬ್ಬ ಬಂದೈತಲ್ರಿ, ಮತ್ತು ಹಬ್ಬ ಸಮೀಪ ಬಂತ್ರಿ. ಈಗ ಎಲ್ಲ ಸ್ವಚ್ಛ ಮಾಡ್ಕೊಳಕತ್ತೀನಿ ರೀ ಮನೆ ಎಲ್ಲ. ನೋಡ್ರಿ, ಎಲ್ಲ ತೆಗ್ದೇನಿ ಈ ಸಾಮಾನೆಲ್ಲ. ಸೊ ಈ ಕಡೆದೆಲ್ಲ ಧೂಳ ಜಾಡಿಸ್ಕೋಬೇಕ್ರಿ. ಫಸ್ಟ್ ಸಾಮಾನೆಲ್ಲ ಇಳ್ಸಕ್ಕೆ ಹಚ್ಚೇನಿ ರೀ. ಯಾಕಂದ್ರೆ ಇಳಿಸ್ಬಿಟ್ರೆ ಸಾಮಾನು ಆಮೇಲೆ ನಮ್ಗೆ ಧೂಳ ಜಾಡಿಸ್ಕೊಂಡು ಸ್ವಚ್ಛ ಮಾಡ್ಕೊಳಕೊಂಡು ಬರ್ತೈತಿ. ಇನ್ನು ಹಾಸಿಗೆ ನೀರಾಗ ಹಾಕೋದೈತ್ರಿ, ನಾಳೆ ಹಾಕಿದ್ರ ಅಂತಂದ್ರೆ. ಯಾಕಂದ್ರೆ ಇವತ್ತು ಒಂಚೂರು ಮನೆ ಸ್ವಚ್ಛ ಮಾಡ್ಕೊಂಡು ನಾಳೆ ಹಾಸಿಗೆ ನೀರಾಗ ಹಾಕಿಬಿಟ್ರೆ ಎಲ್ಲ ಮುಗಿದೈತಿ. ಅದ್ರಾಗ ನಮ್ದು ಏನಪ್ಪ ಅಂದ್ರೆ ಪೇಂಟಿಂಗ್ ಅವೆಲ್ಲ ಹಚ್ಚೋದು ಏನಿಲ್ಲ ರೀ. ಯಾಕಂದ್ರೆ ಮೊನ್ನೆ ಸಲ ಹಚ್ಚಿದ್ದಾಗಿತ್ತು ರೀ ನಾವು. ಈಗ ನೋಡ್ರಿ, ಸಾಮಾನೆಲ್ಲ ತೆಗ್ದೇನಿ, ಸ್ವಲ್ಪ ಧೂಳ ಜಾಡಿಸ್ಕೊಂತೀನಿ. ಸಾಮಾನು ನೋಡ್ರಿ ಎಷ್ಟು ಹಾಕೊಂಡದಾವು ಅಲ್ಲೇ ಇದು ನೋಡ್ರಿ, ಅವೆಲ್ಲ ಸಾಮಾನು ಈ ಶೆಲ್ಪಿನಾಗ ಇಟ್ಟಿದ್ವಿ ರೀ. ಬರೀ ಇಷ್ಟ ತೆಗ್ದೇನಿ. ಈಗ ಇದಿಷ್ಟು ಸ್ವಚ್ಛ ಮಾಡೋ ತನಕ ಅಂದ್ರೆ ಯಾವಾಗ ಆಗತ್ತೆ ಗೊತ್ತಿಲ್ಲ. ಯಾಕಂದ್ರೆ ಇದ್ರಾಗ ಬೇಡಾಗಿದ್ದ ಸಾಮಾನು ಜಾಸ್ತಿ ಅದಾರ, ಅದನ್ನ ತೆಗೆದು ಒಕ್ಕಡ್ತೀನಿ ರೀ. ಇವು ಬ್ಯಾಗ್ ಪ್ಯಾಗ್ ಅವೆಲ್ಲ ಹಾಕಿ ರಟ್ಟಿನ ಬಾಕ್ಸ್ ಅವೆಲ್ಲ ತೆಗಿತೇನೆ ರೀ. ನೋಡ್ರಿಪ್ಪ, ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಸೊ ಆ ಕಡೆದು ಒಂದಿಷ್ಟು ಆಗೈತ್ರಿ, ಆಮೇಲೆ ಈ ಕಡೆದು ಒಂದಿಷ್ಟು ಆಗೈತಿ. ತೋರಿಸ್ತೀನಿ ನಿಮ್ಗೆ ಬ್ಯಾಕ್ ಸೈಡ್ ಮಾಡಿ. ನೋಡ್ರಿ, ಇದು ಮ್ಯಾಲಿಂದ ಅಷ್ಟೇ ಈ ಥರ ಸ್ವಚ್ಛ ಮಾಡೀನಿ. ಇಲ್ಲಿದೆಲ್ಲ ತೆಗ್ದು ನೋಡ್ರಿ, ಹೊರಗೆ ಇನ್ನೂ ಬ್ಯಾಗ್ ಪಾಗ ಎಲ್ಲ ಒಕ್ಕಟ್ಬಿಟ್ಟೇನಿ ರೀ. ಆಮೇಲೆ ಅದು ಒಂದು ಕಾನಿ, ಆಮೇಲೆ ಈ ಕಡೆದೊಂದು ಸ್ವಚ್ಛ ಮಾಡ್ಕೊಂಡೇನಿ ರೀ. ನೋಡ್ರಿ, ಇದು ಜಗ್ಗಿ ಗದ್ದಲ ಎಬ್ಸಿತ್ರಿದು ಶೆಲ್ಪಿನ ಕಲ್ಲು ಅವೆಲ್ಲ, ಅದ್ರ ಸಂಬಂಧ ಮತ್ತೆಲ್ಲ ಇದು ಮಾಡ್ಕೊಂಡೆ ರೀ. ಈ ಕಡೆ ಬಕೆಟ್ನಾಗ ನೀರು ತೊಗೊಂಡೇನಿ, ಅರ್ಬಿ ಹಾಕಿಟ್ಟೇನಿ. ಆಮೇಲೆ ಈಗ ಟಿವಿ ಕಡೆ ಸ್ವಚ್ಛ ಮಾಡ್ಕೋಬೇಕು. ಇವೆಲ್ಲ ಫ್ಯಾನ್ ದೇವ್ರ ಆಟಿ ಎಲ್ಲ ನೋಡ್ರಿ. ಅಡ್ಗೆ ಮಾಡ್ಬೇಕಿನ್ನು ನಾನು. ಸೊ ರೊಟ್ಟಿ ಪಲ್ಯ ಮಾಡ್ಬೇಕು, ಎಲ್ಲ ತೆಗೆದಿಟ್ಟೇನಿ ತರಕಾರಿ. ಈಗ ಮಾಡ್ಕೊಂತೇನೆ ರೀ. ಟಮಾಟಿ ಸಾರು ಐತಿ, ಆಮೇಲೆ ಅನ್ನ ಮಾಡೇನಿ ಬಿಸಿ ಅನ್ನ. ಈಗ ರೊಟ್ಟಿ ಪಲ್ಯ ಒಂದು ಮಾಡ್ತೀನಿ ರೀ. ಬಟ್ ಇದನ್ನು ಸ್ವಲ್ಪ ಸೈಡಿಗೆ ಎತ್ತಿಟ್ಟು ಅಡ್ಗೆ ಮಾಡ್ಕೊಂಡು ಆಮೇಲೆ ಇದು ಮಾಡ್ಕೊತೀನಿ ರೀ, ಕೆಲಸ ಮಾಡ್ಕೊತೀನಿ. ಈಗ ನೋಡ್ರಿ ಫ್ರೆಂಡ್ಸ, ಈ ಕಡೆದು ಏನು ದೇವ್ರದ್ದು ಇದು ಇತ್ತಲ್ರಿ, ಕುರಾನ್ ಎಲ್ಲ ದೀಪ ಹಚ್ತಿದ್ದೆ. ಸೊ ಅಲ್ಲಿದು ಕಬಾಡೆಲ್ಲ ತೆಗೆದ್ರಿ. ತೆಗೆದು ಇದು ನೋಡ್ರಿ, ಬೆಟ್ಟೆ ಎಲ್ಲ ಹೊರಗೆ ಹಾಕೀವಿ. ಇದು ನೋಡ್ರಿ ಎಷ್ಟು ಬಣ ಬಣ ಅನ್ನಾಗತ್ತೈತಿ. ಈ ಕಡೆ ನೋಡ್ರಿ, ಇದು ಸರಿಸಿ ಈಗ ಕಸ ಹೊಡ್ಕೊಂಡು ಹೋಗ್ತೀವಿ ರೀ. ಸರ್ಸಾಕ್ನು ಬರಂಗಿಲ್ಲ, ಭಾಳ ವಜ್ಜದವ್ರು. ನೋಡ್ರಿ, ಎಲ್ಲ ಸ್ವಚ್ಛ ಮಾಡಿದ್ದು ಮತ್ತೆ ತಗೊಂಡ್ರು. ಇದನ್ನ ಇದು ಸ್ವಚ್ಛ ಮಾಡೋದೈತ್ರಿ. ಆಮೇಲೆ ಈ ಕಡೆದ ಅಡುಗೆ ಮನೆದಲ್ಲಿ ಏನು ಏನು ಮುಟ್ಟಿಲ್ರಿ ನಾನು. ಇನ್ನು ಈ ಕಡೆದ ಆಗಾಕತ್ತೈತಿ. ಇದು ನೋಡ್ರಿ, ಎಷ್ಟು ಖಾಲಿ ಖಾಲಿ ಅನ್ಸಾಕತ್ತೈತಿ. ಎಲ್ರಿ ಅದ ಕೆಲಸ ಅದ ನೋಡ್ರಿ, ಕಸ ನೋಡ್ರಿ ಹೆಂಗಿರ್ತೈತಿ ಅದು. ಜಗ್ಗಿ ವಜ್ಜೆ ಅದಾವ್ರಿ ಅವು, ಎತ್ತಾಕೊಂಡು ಬರಂಗಿಲ್ಲ ಏನಿಲ್ಲ.
ಹಿಂಗೆ
ಎಷ್ಟೊಕ್ಕ ಹಾಂ ಹಂಗೆ.
ಈಗ ನೋಡ್ರಪ್ಪ, ಇದು ಸ್ವಚ್ಛ ಮಾಡಾಕತ್ತೀನಿ. ಆ ಕಡೆ ಒಂದು ಸ್ವಲ್ಪ ಇಟ್ಟೇನಿ, ಈ ಕಡೆ ನೋಡ್ರಿ ಬಕೆಟ್, ಈ ಕಡೆ ಕಾಫಿ ಮಾಡಾಕತ್ತೇನೆ ರೀ. ಸೊ ಇವತ್ತು ಫಸ್ಟ್ ಟೈಮ್ ಕಾಫಿ ಮಾಡಾಕತ್ತೇನೆ. ಸೊ ಸನ್ರೈಸ್ ಬ್ರೂ ಕಾಫಿ ಐತ್ರಿ, ಇದನ್ನ ಮಾಡಾಕತ್ತೀನಿ. ಸೊ ಹೊಲ್ದಾಗೆ ಮಾಡಾಕತ್ತೀನಿ, ನೋಡ್ಬೇಕ್ರಿ ಹೆಂಗಾಗತ್ತ. ಭಾಳ ದಿನ ಆಗಿತ್ತು ಕಾಫಿ ಕುಡಿಲಾರ್ದು. ಸೊ ಇದು ರೆಡಿ ಆಗೈತಿ, ಈಗ ನಾನು ತಕ್ಕೊಂಡು ಬಿಡ್ತೀನಿ ರೀ. ಬಿಸಿ ಬಿಸಿ ಕಾಫಿ ರೆಡಿ. ಸೊ ನಿಮ್ದಂತ್ರ ಕಾಫಿ ಆಗಿದೆ ಅಂತಂದು ಅನ್ಕೊತೀನಿ ರೀ. ಸೊ ಟೀ, ಹಾಂ, ಕಾಫಿ ಅಲ್ರಿ, ನಾ ಕಾಫಿ ಮಾಡ್ಕೊಳಕತ್ತೀನಿ, ನಿಮ್ದು ಟೀ ಆಗಿದೆ ಅಂತ ಅನ್ಕೊಳಕತ್ತೀನಿ. ಬರ್ರಿ ಫ್ರೆಂಡ್ಸ, ಚಾ ಕುಡಿಯನ್ರಿ, ಕಾಫಿ ಕುಡಿಯನ್ರಿ, ಬಿಸಿ ಬಿಸಿ ಕಾಫಿ. ಎಲ್ಲ ಹರಡ್ಕೊಂಡು ಕುಂತೇನ್ರಿ. ನೋಡ್ಬೇಕಾಗ್ಲೇ ಟೈಮ್ ನೋಡ್ರಿ, 5 ಗಂಟೆ ಆಗ ಬಂದೈತಿ. ಆ ಕಡೆ ಐತಿ ಟ್ಯಾಪೀಸ್ ಕಾಣಂಗಿಲ್ಲ ಅನಿಸ್ತೈತಿ. ಇವತ್ತು ರಜಾ ಇಲ್ರಿ ಕೆಲ್ಸದ ಸಂಬಂಧ. ಸ್ವಲ್ಪ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಾನಂತ್ರಿ ಎಲ್ಲ ಸ್ವಚ್ಛ ಮಾಡ್ಕೊಂಡೆ ರೀ ಮನೆ. ಸೊ ಇದನ್ನು ಕೂಡ ಸ್ವಚ್ಛ ಮಾಡ್ಕೊಂಡೆ. ಮಾಡೋ ತನಕ ಅಂದ್ರೆ 5:30 ಆತ್ರಿ. ಈ ಭಾಂಡೆ ಎಲ್ಲ ಹೊರಗೆ ತೊಗೊಂಡು ಹೋಗೇನಿ, ನಳದ ಹತ್ರ ತೋರಿಸ್ತೀನಿ ನಿಮ್ಗೆ ಹೆಂಗಾಗೈತೆ ಅನ್ನೋದು. ನಂದು ಜಪಾಟಿ ಇಲ್ಲಿ ನೋಡ್ರಿ. ಎಲ್ಲ ಧೂಳ ಜಾಡ್ಸಿ ಎಲ್ಲ ಸ್ವಚ್ಛ ಮಾಡೇನಿ ರೀ. ಇನ್ನು ಬಣ್ಣ ಗಿಣ್ಣ ಹಚ್ಚಿದ್ರೆ ಮಸ್ತ್ ಕಾಣ್ತೈತ್ರಿ. ಬಟ್ ಬಣ್ಣ ಅಂತ ಅವಾಗ ಅಪಾರ್ಟ್ಮೆಂಟ್ ಬಣ್ಣ ಹೊಡೆಸುವಾಗ ಸ್ವಲ್ಪ ನಾವು ಕೂಡ ಹಚ್ಚಿಸಕ್ಕೆ ಹಚ್ಚಿಸಿದ್ವಿ. ನನ್ನ ಟೆಡ್ಡಿ ಬರ್ ನೋಡ್ರಿ ಹೆಂಗೆ ಕುಂತೈತಿ. ಸೊ ಹೊರಗೆ ನಡ್ರಿ ಹೋಗೋಣ. ಇಲ್ಲೆಲ್ಲ ಸ್ವಚ್ಛ ಮಾಡಿಟ್ಟು ನೋಡ್ರಿ, ಎಲ್ಲ ತೋರಿಸ್ತೀನಿ. ಕಾಫಿ ಮಾಡ್ಕೊಂಡು ಕುಡಿದು ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಆಮೇಲೆ ಈ ಮ್ಯಾಟ್ ಎಲ್ಲ ತೊಗೊಂಡು ಹೊಂಟೇನಿ. ನಳದ ಹತ್ರ ನೋಡ್ರಿ. ಅಯ್ಯೋ ದೇವ್ರೆ. ಸೊ 5:30 ಆಗೈತಲ್ಲ ಟೈಮ್. ಇವನ್ನೆಲ್ಲ ಮಾಡ್ಕೊಂಡ್ರಾತಂತಂದು ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ರೆ ಮತ್ತು ನಾಳೆ ಬೆಳಿಗ್ಗೆ ಹಾಸಿಗೆ ಹಾಕೊಳಕ್ಕೆ ಬರ್ತೈತೆ ರೀ ನೀರಾಗ. ನೋಡ್ರಿ, ಇಲ್ಲಿ ನೋಡ್ರಿ, ಎರಡು ಬಕೆಟ್ ಅದಾವೆ ಬರೋಬ್ಬರಿ. ಆ ಮೂಲ್ಯಾಗ ಈ ಮೂಲ್ಯಾಗ ಅಂತಂದು ಎಲ್ಲ ದಬಾಶಾಗ ಇಟ್ಬಿಟ್ಟೇನಿ ರೀ. ಸೊ ಮ್ಯಾಟ್ ಪಾಟ್ ಎಲ್ಲ ತೊಗೊಂಡು ಬಂದೇನಿ ರೀ. ನೋಡ್ರಿ, ಹಬ್ಬದ ಸ್ವಚ್ಛ ಮಾಡೋದು ಎಷ್ಟೈತಿ ಜಪಾಟಿ. ಒಳಗಂತ್ರ ಆತು, ಇದು ಹೊರಗಿಂದೆಲ್ಲ ಈಗ ಕೆಲಸ ಮಾಡ್ಕೊತೇನೆ ರೀ. ಸೊ ಮಾಡೋ ತನಕ ಅಂದ್ರೆ ಟೈಮ್ ಆಗುತ್ತೆ. ನಾನು ಫೋನ್ ಇಟ್ಟು ಬಂದು ಇದು ಮಾಡ್ತೇನೆ ರೀ. ಇನ್ನು ಲೈಟೆಲ್ಲ ಹಾಕಕ್ಕೆ ಹೋಗ್ಬೇಕು 6 ಗಂಟೆ. ನೋಡ್ರಿ, ಎಷ್ಟು ಸೈಲೆಂಟ್ ಐತಿ ನಮ್ಮ ಅಪಾರ್ಟ್ಮೆಂಟ್. ಹುಡುಗರಿಲ್ಲ ಏನಿಲ್ಲ, ಹುಡುಗರು ಗದ್ಲಿದ್ರೆ ಗದ್ಲಿರ್ತೈತಿಲ್ಲೇ. ಸೊ ಎಲ್ಲ ಒರೆಸ್ಕೊಂಡೇನ್ರಿ ಇದು ಒಳಗಿಂದ.
ನೋಡ್ರಿ, ಎಲ್ಲ ಒರೆಸ್ಕೊಂಡು ಸ್ವಚ್ಛ ಮಾಡ್ಕೊಂಡೇನಿ. ಒಳಗಂತ್ರ ಆತಿಲ್ಲ ಒರ್ಸೋದು, ನಾನಂತೂ ಹೊಕ್ಕೇನ್ರಿ ಈಗ. ಎಲ್ಲ ಅರ್ಬಿ ಆಮೇಲೆ ಬಾಂಡೆ ಎಲ್ಲ ಆಗೋ ಮಟ್ಟ ಅಂದ್ರೆ ರಾತ್ರಿ ರಾತ್ರಿ. ಸೊ ಟೈಮ್ ತೋರಿಸ್ತೇನೆ ರೀ. ಅರ್ಬಿ ಈ ಕಡೆನ ಹಾಕ್ಯಂಡೇನ್ರಿ ರೂಮ್ ಕಡೆ. ಟೈಮ್ ನೋಡ್ರಿ, 7:15 ಆಗೈತಿ. ಇವು ಬಾಂಡೆ ಜೋಡಿಸ್ಬೇಕು, ಏನೋ ಅಡ್ಗೆ ಮಾಡ್ಬೇಕೀಗ. ನೋಡ್ರಲ್ಲ, ಅಡ್ಗೆ ಎಲ್ಲ ಅಡ್ಗೆ ಮಾಡ್ಬೇಕ್ರಿ ಈಗ. ರೊಟ್ಟಿ ಪಲ್ಯ ಎಲ್ಲ ತರಕಾರಿ ತೆಗೆದಿಟ್ಟೇನು ಹೊರಗೆ, ಮಧ್ಯಾಹ್ನನ ತೆಗೆದಿಟ್ಟಿದ್ದಾರೆ ಫ್ರಿಜ್ದಾಗಿಂದ. ಈಗ ಜೋಡಿಸ್ತೇನೆ ರೀ ಫಸ್ಟ್. ಮತ್ತು ನೋಡಿರಿ ಫ್ರೆಂಡ್ಸ್, ಇವತ್ತಂತೂ ಭಾಳ ಸುಸ್ತಾಗೈತ್ರಿ ಎಲ್ಲ ಕೆಲಸ ಮಾಡೋ ತನಕ. ಅಂದ್ರೆ ಈ ಹಬ್ಬನಾರ ಎದಕ್ಕೆ ಬರ್ತೈತೆ ಅನ್ನಂಗೆ ಆಗೈತ್ರಿ. ಎಲ್ಲ ಭಾಳ ದಿನ ಆಗೈತ್ರಿ ಸ್ವಚ್ಛ ಮಾಡಿದ್ದೆ ಇಲ್ಲ. ಸೊ ಸ್ವಚ್ಛ ಮಾಡಿದೆ, ಬಟ್ ಮೇಲೆ ಮೇಲಿಂದ ಅಷ್ಟೇ ಇದು ಮಾಡಿದ್ದೆ ರೀ. ಇವತ್ತಂತೂ ಪೂರ್ತಿ ಎಲ್ಲ ತೆಗೆದು ಸ್ವಚ್ಛ ಮಾಡ್ಕೊಂಡೇನಲ್ರಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗೈತ್ರಿ. ನನ್ನ ಮುಖ ನೋಡ್ರಿ ಆ ಥರ ಆಗೈತಿ. ಮತ್ತು ನೋಡಿರಿ, ಇವತ್ತಿನ ನನ್ನ ವೀಡಿಯೋ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.